ಎಲ್ಲರಿಗೂ ನಮಸ್ಕಾರ. Welcome to Sowmya's kitchen. Friends, ನಾನು ನಮ್ಮ ಮನೆಯಲ್ಲಿ ಯಾವ ರೀತಿ ಸರಳವಾಗಿ ತುಳಸಿ ಪೂಜೆನ ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಉತ್ಥಾನ ದ್ವಾದಶಿ ದಿನ ತುಳಸಿ ಹಬ್ಬನ ಆಚರಣೆ ಮಾಡಿಕೊಂಡೆ ನಾನು. ನವೆಂಬರ್ 12ನೇ ತಾರೀಕು ಮಂಗಳವಾರ ಸಂಜೆ 5:30ರಿಂದ 6 ಗಂಟೆ ಒಳಗಡೆ ನಾನು ಪೂಜೆನ ಮಾಡಿಕೊಂಡೆ. ಆವತ್ತಿನ ಹಿಂದಿನ ದಿನ ಎಲ್ಲ ಏನೇನೆಲ್ಲ ಸಿಂಪಲಾಗಿ ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಗ್ಲಿಮ್ಸ್ ಹಾಕಿದ್ದೀನಿ. ನಾನು ತುಳಸಿ ಪಾಟ್ನೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಸುಣ್ಣ ಹಚ್ಚಿ ಡ್ರೈ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಆವತ್ತಿನ ದಿನ ಮನೆಯೆಲ್ಲ ಶುಚಿಗೊಳಿಸಿ ಸ್ನಾನ ಎಲ್ಲ ಆದ ನಂತರ ನಾನು ಗಂಗೆ ಪೂಜೆನ ಮಾಡಿಕೊಂಡು ಎಲ್ಲದಕ್ಕೂ ನೀರನ್ನು ತುಂಬಿಸ್ಕೊಂಡು, ಅಂದರೆ ದೇವ್ರ ಮನೇಲಿರುವಂತಹ ಕಳಶ ಇರ್ಬೋದು, ಪಂಚಪಾತ್ರೆ ಇರ್ಬೋದು, ಪ್ರತಿಯೊಂದಕ್ಕೂ ನೀರು ತುಂಬಿಸಿ ಇಟ್ಕೊಂಡು ನೆಕ್ಸ್ಟು ಈಗ ನೈವೇದ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಗ್ಯಾಸ್ ಸ್ಟವ್ ಮೇಲೆ ನಾನು ಗ್ಯಾಸ್ ಸ್ಟವ್ನೆಲ್ಲ ಕ್ಲೀನ್ ಮಾಡಿದ ನಂತರ ರಂಗೋಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಹಾಕ್ಕೊಂಡು ಒಂದು ಹೂ ಇಟ್ಕೊಂಡು ಗಂಧದ ಕಡ್ಡಿನ ಬೆಳಗ್ಕೊಂಡು ಈ ರೀತಿಯಾಗಿ ಪೂಜೆನ ಮಾಡಿ ಆಮೇಲೆ ನಾನು ಇಲ್ಲಿ ನೈವೇದ್ಯಕ್ಕೆ ಪೊಂಗಲ್ನ ಮಾಡೋಣ ಅಂತ ರೆಡಿ ಮಾಡಿಟ್ಕೊತಾ ಇದ್ದೀನಿ. ತುಳಸಿ ವಿವಾಹನ ಮಾಡೋದ್ರಿಂದ ಕನ್ಯಾದಾನ ಮಾಡಿರುವಂತಹ ಫಲನೇ ನಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಈಗ ಇಲ್ಲಿ ಅಗ್ನಿದೇವನ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಆದ ನಂತರ ನಾನಿಲ್ಲಿ ಹೆಸರು ಬೇಳೆನೆಲ್ಲ ಕ್ಲೀನಾಗಿ ತೊಳೆದು ಸ್ವಲ್ಪ ನೀರು ಹಾಕಿ ಇಟ್ಕೊಂಡಿದ್ದೆ ನಾನು ಮನೆಯೆಲ್ಲ ಶುಚಿಗೊಳಿಸಿ ಸ್ನಾನ ಆದ ನಂತರ. ಆಮೇಲೆ ಅಷ್ಟರಲ್ಲಿ ಅದು ಸಹ ಸ್ವಲ್ಪ ನೆನ್ಕೊಂಡಿತ್ತು. ಅದರೊಟ್ಟಿಗೆ ನಾನಿಲ್ಲಿ ಅಕ್ಕಿನ ಹಾಕ್ಕೊಂಡು ಮತ್ತು ಪೊಂಗಲ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದು ವಿಡಿಯೋ ಫುಲ್ ಶೂಟ್ ಮಾಡೋದಕ್ಕೆ ಆಗಲಿಲ್ಲ, ಇಷ್ಟು ಮಾತ್ರ ತೋರಿಸ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಬೆಲ್ಲ ಹಾಕ್ಕೊಂಡು ತುಪ್ಪ ಹಾಕ್ಬಿಟ್ಟು ಏಲಕ್ಕಿ ಕುಟ್ಟ ಹಾಕ್ಕೊಂಡ್ರೆ ದೇವರಿಗೆ ಪ್ರಿಯವಾದಂತಹ ಪೊಂಗಲ್ ರೆಡಿ ಆಯಿತು. ದೇವರಿಗೆ ಒಂದು ಸೈಡ್ ನೈವೇದ್ಯ ಸಹ ರೆಡಿ ಆಗ್ತಾ ಇದೆ. ಇಲ್ಲಿ ನಾನು ಮನೆ ಒಳಗಡೆ ಇವತ್ತು ತುಳಸಿ ಪಾಟ್ನ ಇಡೋದ್ರಿಂದ ದೇವ್ರ ಮನೆಯಲ್ಲಿ ನೆಲದ ಮೇಲೆ ನಾನು ಈ ರೀತಿಯಾಗಿ ಅರಿಶಿನ ಮತ್ತು ಗೋಮೂತ್ರ ಎಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ನೆಲನ ಸ್ವಚ್ಛಗೊಳಿಸಿದ ನಂತರ ಅದರ ಮೇಲೆ ಒಂದು ಅಷ್ಟದಳ ಪದ್ಮ ರಂಗೋಲಿನ ಬಿಡಿಸ್ಕೊಂಡು ಅದಕ್ಕೆ ಅರಿಶಿನ ಮತ್ತು ಕುಂಕುಮ ಹಾಗೆಯೇ ಅಕ್ಷತೆ ಎಲ್ಲವನ್ನು ಇಟ್ಟ ನಂತರ ಒಂದು ಪೀಠನ ಇಟ್ಕೊತಾ ಇದ್ದೀನಿ. ಇದ್ರ ಮೇಲೆ ನಾನು ತುಳಸಿ ಗಿಡ ಇಡೋದಲ್ವ, ಹಾಗಾಗಿ ಅದ್ರ ಮೇಲೇನೂ ಸಹ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬಿಡಿಸ್ಕೊತಾ ಇದ್ದೀನಿ. ಆಮೇಲೆ ಅದಕ್ಕೂ ಸಹ ಅರಿಶಿನ, ಕುಂಕುಮ ಮತ್ತು ಅಕ್ಷತೆ ಹಾಗೆಯೇ ಒಂದೇ ಒಂದು ಬಿಡಿ ಹೂವನ್ನ ಇಟ್ಕೊಂಡು ಅದ್ರ ಮೇಲೆ ತುಳಸಿ ಪಾಟ್ನ ಇಡ್ತಾ ಇದ್ದೀನಿ. ತುಳಸಿ ಪಾಟ್ ಇಟ್ಮೇಲೂ ಅಷ್ಟೇ ಅದಕ್ಕೂ ಸಹ ಅರಿಶಿನ ಕುಂಕುಮ ಹಚ್ಕೊಬೇಕಲ್ವ, ಹಾಗಾಗಿ ನಾನಿಲ್ಲಿ ಗಂಧನ ಹಚ್ಬಿಟ್ಟು ಫಸ್ಟು ಆಮೇಲೆ ಕುಂಕುಮನ ಹಚ್ಕೊಂಡು ತುಳಸಿ ಗಿಡಕ್ಕೂ ಅಷ್ಟೇ ಅರಿಶಿನ ಕುಂಕುಮ ಎಲ್ಲ ಹಚ್ಚಿದ ನಂತರ ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನು ಪಕ್ಕದಲ್ಲೇ ಚುಚ್ಕೊತಾ ಇದ್ದೀನಿ ಈ ರೀತಿ ತುಳಸಿ ಗಿಡದ ಪಕ್ಕ. ನೆಕ್ಸ್ಟ್ ಈಗ ಇದು ಬೆಟ್ಟದ ನೆಲ್ಲಿಕಾಯಿ ಗಿಡ ಚುಚ್ಚಿದ ಮೇಲೆ ಅದಕ್ಕೆ ಮಾಂಗಲ್ಯ ಧಾರಣೆ ಆಗಬೇಕಲ್ವ, ಹಾಗಾಗಿ ನಾನಿಲ್ಲಿ ಐದಳೆ ಬಿಳಿ ದಾರನ ತೊಗೊಂಡು ಈ ರೀತಿಯಾಗಿ ಒಂದು ಅರಿಶಿಣದ ಕೊಂಬು, ಅದು ಈ ರೀತಿ ಮೂರು ಸೈಡು ಕೌಲು ಹೊಡೆದಿದ್ರೆ ತುಂಬಾ ಒಳ್ಳೆಯದು, ಆ ಥರದ್ದೇ ತೊಗೊಳ್ಳಿ ನೀವು ತೊಗೊಳ್ಬೇಕಾದ್ರೆ. ಈಗ ಅದಕ್ಕೆ ನಾನು ಅರಿಶಿಣದ ಕೊಂಬನ್ನು ಕಟ್ಕೊಂಡು ಚೆನ್ನಾಗಿ ಇದು ತುಳಸಿ ಗಿಡ ಮತ್ತು ಬೆಟ್ಟದ ನೆಲ್ಲಿಕಾಯಿ ಗಿಡ ಎರಡಕ್ಕೂ ಗಂಟು ಕಟ್ಕೊತಾ ಇದ್ದೀನಿ. ಈ ರೀತಿಯಾಗಿ ಮಾಂಗಲ್ಯ ಧಾರಣೆನ ಮಾಡಿಕೊಂಡೆ ನಾನು. ಫಸ್ಟೇ ನಾನು ಈ ರೀತಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಹೂವೆಲ್ಲ ಹಾಕಿದ್ಮೇಲೆ ನನಗೆ ಅಲ್ಲಿ ಹೋಗೋದಕ್ಕೆ ಸ್ವಲ್ಪ ಜಾಗ ಹಿಂಸೆ ಆಗಿರೋದ್ರಿಂದ ಈ ರೀತಿ ಫಸ್ಟೇ ಕಟ್ಕೊಂಡ್ಬಿಡ್ತಾ ಇದ್ದೀನಿ. ಮುಂದೆ ನಾನು ಫೋಟೋ ಇಡೋದ್ರಿಂದ ಆಮೇಲೆ ನನಗೆ ಈ ರೀತಿ ಕಟ್ಟೋದಕ್ಕೆಲ್ಲ ಹಿಂಸೆ ಆಗುತ್ತೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಈಗ ಅಲಂಕಾರನ ಮಾಡ್ಕೊಬೇಕು. ನಾನಿಲ್ಲಿ ತುಪ್ಪದ ಬತ್ತಿಗಳನ್ನ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ರೆಡಿ ಮಾಡಿ ತುಪ್ಪದಲ್ಲಿ ನೆನೆಸಿಟ್ಕೊಂಡಿದ್ದೆ. ಈಗ ಬೆಟ್ಟದ ನೆಲ್ಲಿಕಾಯಿನೂ ಅಷ್ಟೇ ಈ ರೀತಿ ಸ್ವಲ್ಪ ಮೇಲೆ ಓಪನ್ ಮಾಡಿಬಿಟ್ಟು ಅದ್ರ ಮೇಲೆ ಇಟ್ಕೊಂಡ್ರೆ ಬೆಟ್ಟದ ನೆಲ್ಲಿಕಾಯಿ ದೀಪ ಕೂಡ ರೆಡಿ ಆಯಿತು. ಕನಿಷ್ಠ ಪಕ್ಷ 5 ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿದ್ರೆ ತುಂಬಾ ಒಳ್ಳೆಯದು. ನನಗೆ ಅವತ್ತು 2 ಸಿಕ್ಕಿದ್ದು. ಭಕ್ತಿಯಿಂದ ನಾನು ಅವೆರಡನ್ನೇ ಅಂಟಿಸ್ಬಿಟ್ಟು ಅವತ್ತು ತುಂಬಾ ಸರಳವಾಗಿ ಈ ರೀತಿ ಪೂಜೆ ಮಾಡಿಕೊಂಡೆ. ಹಿಂದೆ ನಾನು ಅಲ್ಲಿ ಗಣಪತಿ ಫೋಟೋ ಇಟ್ಟಿದ್ದೀನಿ, ಅದಕ್ಕೂ ಸಹ ಗರಿಕೆ ಎಲ್ಲ ಇಟ್ಬಿಟ್ಟು ಮೊದಲಿಗೆ ಗಣಪತಿ ಪೂಜೆ ಆದ ನಂತರ ನೆಕ್ಸ್ಟು ನಾನು ತುಳಸಿ ತಾಯಿಗೆ ಪೂಜೆನ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಹೂವು ಮತ್ತು ಗೆಜ್ಜೆ ವಸ್ತ್ರ ಮತ್ತು ದೇವ್ರ ಮುಂದೆ ಬಾಳೆಹಣ್ಣಿರ್ಬೋದು, ಎಲೆ ಅಡಿಕೆ ಅಕ್ಷತೆ ಪ್ರತಿಯೊಂದೂ ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆಯೇ ನೈವೇದ್ಯನೂ ಸಹ ರೆಡಿಯಾಗಿತ್ತು. ನೈವೇದ್ಯಕ್ಕೆ ಒಂದು ಒಂದು ತುಳಸಿ ಗಿಡದ ಎಲೆನ ಇಟ್ಬಿಟ್ಟು ದೇವರ ಬಲಭಾಗದಲ್ಲಿ ನೈವೇದ್ಯನೂ ಸಹ ಇಟ್ಕೊಂಡು ಅದರೊಟ್ಟಿಗೆ ಕರ್ಪೂರ, ಆರತಿ, ಧೂಪ, ದೀಪ, ನೈವೇದ್ಯ ಪ್ರತಿಯೊಂದನ್ನು ಇಟ್ಕೊಂಡು ಪೂಜೆನ ಮಾಡ್ಕೊತಾ ಇದ್ದೀನಿ. ವಿಷ್ಣು ಸಹಸ್ರನಾಮ, ತುಳಸಿ ತಾಯಿಯ ಅಷ್ಟೋತ್ತರ ಎಲ್ಲವನ್ನೂ ಹೇಳ್ಕೊಂಡು ನಾವು ಈ ರೀತಿಯಾಗಿ ಪೂಜೆನ ಸಲ್ಲಿಸ್ಕೊಬೋದು. ಪೂಜೆ ಎಲ್ಲ ಆದ ನಂತರ ಮಹಾಮಂಗಳಾರತಿ ಮಾಡಿ ನಿಮ್ಮ ಮನೆ ಜನ ಎಲ್ಲ ಮಹಾಮಂಗಳಾರತಿನ ತಗೊಳ್ಳಿ. ಮುತ್ತೈದೆಯರನ್ನ ಕರೆದು ಅವರಿಗೆ ಅರಿಶಿನ ಕುಂಕುಮನೂ ಸಹ ನೀವು ಕೊಡಬಹುದು. ಅವತ್ತಿನ ದಿನನೇ ಈ ರೀತಿ ಪೂಜೆ ಎಲ್ಲ ಆದಮೇಲೆ ನೀವು ವಿಸರ್ಜನೆ ಮಾಡ್ಕೊಬೋದು. ಅಂದರೆ ಪೂಜೆ ನಂತರ ಎಲ್ಲ ತುಳಸಿ ಪಾಟನ್ನ ಸ್ವಲ್ಪ ಅಲ್ಗಾಡಿಸಿದ್ರೆ ಆಯಿತು. ನೆಕ್ಸ್ಟು ನೀವು ತುಳಸಿ ಪಾಟನ್ನ ಅಲ್ಗಾಡಿಸಿ ಅವತ್ತಿನ ದಿನವೇ ತುಳಸಿ ಗಿಡನ ತೊಗೊಂಡೋಗ್ಬಿಟ್ಟು ಸಂಜೆನಲ್ಲೇ ಮಂಗಳವಾರ ರಾತ್ರಿನಲ್ಲೇ ಹೊರಗಡೆ ಇಡಬೇಡಿ. ನಿಮ್ಮ ಮನೆಯಲ್ಲಿ ಅವತ್ತು ವಿಸರ್ಜನೆ ಮಾಡಬೇಕು ಅಂತ ಅನಿಸೋದಾಗಿದ್ದರೆ ಮಾಡಿಬಿಡಿ. ಇಲ್ಲ ಅಂದರೆ ಬುಧವಾರನೂ ಸಹ ದ್ವಾದಶಿ ಇರೋದ್ರಿಂದ ಇದನ್ನು ಹಾಗೆ ಬಿಟ್ಟು ಬುಧವಾರ ಬೆಳಗ್ಗೆನೂ ಸಹ ನೀವು ಪೂಜೆನ ಮಾಡಿಕೊಂಡು ಇನ್ನೊಂದು ಸತಿ ಆಮೇಲೆ ಬೇಕಿದ್ದರೆ ನೀವು ವಿಸರ್ಜನೆ ಮಾಡ್ಕೊಬೋದು 1 ಗಂಟೆಯ ನಂತರ. ಇಲ್ಲ ನಾವು ಈಗಲೇ ವಿಸರ್ಜನೆ ಮಾಡಿಬಿಡ್ತೀವಿ ಅಂತ ಅನ್ನೋದಾಗಿದ್ದರೆ ನೀವು ಸ್ವಲ್ಪ ತುಳಸಿ ಪಾಟ್ನ ಅಲ್ಗಾಡಿಸ್ಬಿಟ್ಟು ಆ ನೈವೇದ್ಯ ಮತ್ತು ಹಣ್ಣು ಎಲ್ಲ ಏನಿಟ್ಟಿದ್ದೀರಾ ಅದನ್ನೆಲ್ಲ ತೆಗೆದುಬಿಡಿ. ತುಳಸಿ ಪಾಟ್ ಅಲ್ಲೇ ಇರಲಿ. ಬುಧವಾರ ಅಂದರೆ 13ನೇ ತಾರೀಕು 1 ಗಂಟೆಯ ನಂತರ ತುಳಸಿ ಪಾಟ್ನ ಎತ್ತಿ ನೀವು ಹೊರಗಡೆ ಇಡಬಹುದು. ಹೊರಗೆ ಇಟ್ಟ ನಂತರ ನೆಲ್ಲಿಕಾಯಿ ಗಿಡ ಏನು ಚುಚ್ಚಿರ್ತೀರ ನೋಡಿ, ಅದನ್ನು ತೆಗೆದುಬಿಡಬೇಡಿ, ಅದನ್ನು ಹಾಗೆ ಬಿಟ್ಬಿಡಿ. ಜಸ್ಟು ಪಾಟ್ನ ತೆಗೆದು ಹೊರಗಡೆ ಇಡಿ. ಅದು ಅದಾಗಿದ್ದು ಅದೇ 1-2 ದಿನ ಆದಮೇಲೆ ಅದು ಎಲೆ ಎಲ್ಲ ಉದುರೋಗ್ಬಿಡುತ್ತೆ ಅಲ್ವಾ, ಆಮೇಲೆ ಬೇಕಾದ್ರೆ ನೀವು ತೆಗೆದುಬಿಡ್ಬೋದು. ನೀವೇನಾದರೂ ಬುಧವಾರ ಬೆಳಗ್ಗೆ ಇಟ್ಟು ಪೂಜೆ ಮಾಡಿದ್ದೀರಾ ಅಂತ ಅಂದರೆ ಮಧ್ಯಾಹ್ನ ಮೇಲೆ ಡೈರೆಕ್ಟಾಗಿ ಅವತ್ತಿನ ದಿನವೇ ವಿಸರ್ಜನೆ ಮಾಡ್ಕೊಂಡ್ಬಿಡ್ಬೋದು. ಸೊ ಸ್ನೇಹಿತರೆ, ಈಗಿತ್ತು ನಮ್ಮ ಮನೆಯ ತುಳಸಿ ಹಬ್ಬ. ನೀವೆಲ್ಲರೂ ಸಹ ಈಗ ಆಲ್ರೆಡಿ ತುಳಸಿ ಹಬ್ಬನ ಚೆನ್ನಾಗಿ ಆಚರಣೆ ಮಾಡಿದ್ದೀರಾ ಅಂತ ನಾನು ಸಹ ಅಂದ್ಕೊತೀನಿ. ಸೊ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ, ಹಾಗೆಯೇ ನೀವು ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ, thanks for watching. ಎಲ್ಲರಿಗೂ ಧನ್ಯವಾದಗಳು.